ನಮಸ್ಕಾರ, ನಾನು Krishna Sulakhe. ಆಗಲೇ ಹೇಳ್ದಂಗೆ ನಾವು ನಿಮಗೆ ಇವತ್ತು ನಾವು ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಕೆಂದೂರು ಗ್ರಾಮದಲ್ಲಿ ಗಜಾನಂದ್ ಅಪ್ಪ ಅವರ, ಅಂದ್ರೆ ಆದಿಶಕ್ತಿ ದೇವಾಶ್ರಮದ ಪೂಜ್ಯರಾದಂಥ ಗಜಾನಂದ್ ಅಪ್ಪ ಅವರದು ಕಾಕಡ ಮಲ್ಲಿಗೆದ್ ನಾವು ವಿಡಿಯೋನ ನೋಡಿದ್ವಿ. ಅಂದ್ರೆ ಅದು ಯಾವ ರೀತಿ ಬೆಳೆದತ್ತೇಳಿ. ಈಗ ಅವ್ರ ಹೊಲದಾಗೆ ಅವರೇ ಬೆಳೆದಂತ ಕಬ್ಬಿದೆ. ಆ ಕಬ್ಬು ಎಷ್ಟು ತಿಂಗಳೈತಿ, ಅದಕ್ಕೆ ಯಾವ ರೀತಿ ಟಾನಿಕ್ ಯೂಸ್ ಮಾಡ್ಯಾರ ಅನ್ನೋದನ್ನ ಅವ್ರ ಮುಖಾಂತರ ಕೇಳೋದಕ್ಕೆ. ಅಪ್ಪ ಅವ್ರ ನಮಸ್ಕಾರ ರೀ.
ನಮಸ್ಕಾರ ಸರ್, ನಮಸ್ಕಾರ.
ಅಪ್ಪ ಅವ್ರ, ಈಗ ಕಬ್ಬು ತಳಿ ಯಾವ್ದ್ರಿ?
ಕಬ್ಬು 10,001 ಸರ್ ಇದು.
10,001 ರೀ.
ಹ್ಞೂ ರೀ.
ಎಷ್ಟ್ ತಿಂಗಳೈತ್ರಿ ಅಪ್ಪ ಅವ್ರ?
ಇದು 5 ತಿಂಗಳದ ಸರ್.
5 ತಿಂಗಳದ.
ಹ್ಞೂ.
ಈಗ ಇದಕ್ಕ 5 ತಿಂಗಳ ಕಬ್ಬಿಗೆ ರೀ ನಮ್ಮ ನೆಟ್ಸರ್ಫ್ ಟಾನಿಕ್ ಎಷ್ಟ್ ಸತಿ ಯೂಸ್ ಮಾಡ್ಯಾರಿ? ಹೊಳ್ಳಿ ನೀವು ಯಾವ್ದಾದ್ರು ರಾಸಾಯನಿಕ ಅಥವಾ ಇದ್ರ ಜೊತೆ ಮತ್ತೆ ಏನಾದ್ರು ಬಳಸಿದ್ರಂದ್ರ ಅದು ಎಷ್ಟ್ ಸತಿ ಮಾಡ್ಯಾರಿ?
ಮೊದಲು
ಒಟ್ಟಾರೆ ಅದ್ರದ್ದು ಅಂದ್ರ ಆ ಮಾಡೋದ್ರಿಂದ ಏನ್ ಅನುಕೂಲ ಆಗೈತೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಮ್ಮ ರೈತ ಬಾಂಧವ್ರ ಜೊತೆ ನಿಮ್ ಮಾತು ಹಂಚ್ಬೋದು.
ಹ್ಞೂ ಸರ್, ಯಾಕಂದ್ರೆ ಇದು ನಾನು ಹಚ್ಚಿದ್ದು 5 ತಿಂಗಳ ಸರ್, 10,001.
ಹಾ ರೀ.
5 ತಿಂಗಳು ಕಬ್ಬು ಐತ್ರಿ. ಇಲ್ಲ ಆಲ್ರೆಡಿ ಈಗ 14 ಗಣಿಕೆ ಐತಿ ಸರ್ ಇದು.
14 ಗಣಿಕ ರೀ.
ಹ್ಞೂ ರೀ. 1 2 3 4 5 6 7 8 9 10 11 12 13 14, ಇನ್ನೂ 6 ತಿಂಗಳು ಬೆಳಿಬೇಕು ಸರ್ ಇದನ್ನು.
ಇನ್ನೂ 6 ತಿಂಗಳು ಬೆಳಿಬೇಕು.
ಇನ್ನೂ 6 ತಿಂಗಳು ಬೆಳಿಬೇಕು.
ಹಾ ರೀ.
ನೆಟ್ಸರ್ಫ್ ಕಂಪ್ನಿ ಯೂಸ್ ಮಾಡಿ ಇದ ಫಸ್ಟ್ ನಾ ಕಬ್ಬಿಗೆ.
ಹಾ ರೀ.
ಮೊದಲು ನಾ ಯೂಸ್ ಮಾಡಿಲ್ಲ, ಕಾಕಡ ಕಷ್ಟ ಮಾಡಿದ್ದೆ.
ಹಾ ರೀ.
ಕಬ್ಬಿಗೆ ಯೂಸ್ ಮಾಡಿದ್ದೇನೆ ರೀ. ಸ್ಟಿಮ್ ರಿಚ್ಚು, ಬಯೋ 99, ಸೇತು ಅವನ್ನೆಲ್ಲ ಬೀಜೋಪಚಾರ ಹಿಂಗೆ ಕಟ್ ಕಟ್ ಮಾಡಿದಾಗ ಬೀಜಕ್ಕೆ ರೀ ಸಿಂಪರಣೆ ಸ್ಪ್ರೇ ಮಾಡಿದ್ದೀನಿ ರೀ.
ಕ್ಯಾನಿಗೆ ಹಾಕೊಂಡ್ ಸ್ಪ್ರೇ ಮಾಡ್ಕೊಂಡ್ರಿ ಸರ್.
ಸ್ಪ್ರೇ ಮಾಡ್ಕೊಂಡು ಬೀಜಕ್ಕೆ ರೀ.
ಬೀಜೋಪಚಾರ ಮಾಡಿ ಹಚ್ಚಿದ್ ಕಬ್ಬು ರೀ.
ಬೀಜೋಪಚಾರ ಮಾಡಿ ಹಚ್ಚಿ ತುಳಿದು 2 ದಿನ ಬಿಟ್ಟು ಅದೇ ಹಸಿ ಹಸಿ ಜಗದಾಗನ ಮತ್ತೆ ಡ್ರಂಚಿಂಗ್ ಮಾಡೀನಿ ರೀ.
ಹಾ ರೀ. ಹಾ ರೀ. ಡ್ರಂಚ್ ರೀ.
ಮುಂದೆ ನೌಜಲ್ ಉಚ್ಚಿ ಸಾಲನೆ ಡ್ರಂಚಿಂಗ್ ಮಾಡೀನಿ.
ನೌದಲ್ ಲೊಕೇಶನ್ ಸಾಲಿನಾಗ ಬಿಟ್ಕೊಂತೀರಿ. ಹ್ಞೂ ರೀ.
ಮತ್ತು ಅದಾದ ನಂತರ ಎಲೆಗಳಿಗೆ ಸಿಂಪರಣೆ ಮಾಡೀನಿ.
ಹಾ ರೀ. ಹಾ ರೀ.
ಇದ ನೆಟ್ಸರ್ಫ್ ಕಂಪ್ನಿದ NPK ಮತ್ತು ಇದು 3 ಸತ ಆಗೈತೆ ರೀ.
ಒಟ್ಟಾರೆ ಎಷ್ಟ್ ಸತಿ ಆಗೈತ್ರಿ ಅದಾರ ಈಗ? ಡ್ರಂಚಿಂಗ್ ಎಷ್ಟ್ ಸತಿ ಆಗೈತ್ರಿ?
ಡ್ರಂಚಿಂಗ್ ಸ್ಪ್ರೇ ಹೊಳ್ಳಿ ಬೀಜೋಪಚಾರ ಮಾಡೋದಾಗ ಸ್ವಲ್ಪ ಸ್ಪ್ರೇ ಮಾಡೀನಿ ರೀ ಬೀಜಕ್ಕೆ.
ರಾಸಾಯನಿಕ ಗೊಬ್ಬರ ಅದಾರ?
ಯಾ ಒಂದು ನಾ ಹಿಡಿ ಯಾವುದು ಮುಟ್ಟಂಗಿಲ್ಲ ರೀ.
ನೀವು ಒಟ್ಟಂಗಿಲ್ಲ ಅಂತ ಹೇಳಿ. ಮತ್ತೆ ಅಲ್ಟರ್ನೇಟ್ ಆಗಿ ಇದ್ರ ಜೊತೆ ಮತ್ತೆ ಬೇರೆ ಯಾವ್ದಾದ್ರು?
ಯಾವುದೇ ಬೇರೆ ಹಾಕಲ್ರಿ ನಾವು.
ಬೇರೆ ಇಲ್ರಿ.
ಹಾಕಿಲ್ರಿ, ಹಾಕಿ
ಹಾ ರೀ.
ಅದನ್ನ ಹಾಕ್ತಿವ್ರಿ, ಅದನ್ನ ಬಿಟ್ರೆ ಬೇರೆ ಏನ್ ಹಾಕಲ್ರಿ. ಇದುವರೆಗೂ ನಮ್ಮ ಭೂಮಿ ಒಳಗ ಈ ಸದ್ದ ಹಡ್ಡಿ ನೋಡಿದ್ರೆ ಒಂದ್ ಗೇನ್ ಹಡ್ಡಿದ್ರೆ ಎರೆಹುಳ ಸಿಗ್ತಾವ್ರ ನಮ್ಮ ಹತ್ರ.
ಎರೆಹುಳ ಸಿಗ್ತಾವ್ರಿ.
ಮತ್ತೊಂದು ಭೂಮಿ ಹೋದ್ರೆ ಇಲ್ರಿ.
ಅದ ಎಲ್ಲಿ ಒಳಗದ ಏನ್ ಬದಲಾವಣೆ ಅನ್ಸಿದ್ದ ಅದಾರ ಒಂದ್ ಸ್ವಲ್ಪ?
ಎಲ್ಲಿ ಬದಲಾವಣೆ ಅಂದ್ರೆ ಸರ ಇಲ್ಲಿ ನೋಡ್ರಿ, ಇದು 4 ಬಾಳ್ ಐತಿ ಸರ. 4 ಬಾಳ್ ಕಂಪ್ಲೀಟ್ ಐತ್ರಿ.
ನಾಲ್ಕು ಬಾಳ್ರಿ.
ಹಾ, ಹೋದ್ ಸಲ ಹಚ್ಚಿದ್ವಲ್ರಿ, ಅದು 1001 ರೀ ಬೀಜ.
ಹಾ ರೀ. ಹಾ ರೀ.
ಇದು ಒಂದ್ ಎಕರೆಕ್ ರೀ ಬರೀ 40 ಟನ್ ಆಗೈತ್ರಿ ಅದು.
40 ರೀ.
ಹಾ, ಈಗ ಇದು 22 ಸಾಲಿಗೆ ಅಷ್ಟ ಆಗೋ ಪೊಸಿಷನ್ ಐತ್ರಿ ಅದು.
22 ಸಾಲಿಗೆ 40 ಹೋಗ್ಬೋದು ಅಂದ್ರೆ ಇದೆಷ್ಟ 20 ಗುಂಟೆ ಐತಲ್ಲ?
ಒಂದ್ ಎಕರೆದಕ್ಕ ಒಂದ್ ಎಕರೆ. 20 ಗುಂಟೆ ಐತಿ ಸರ್.
20 ಗುಂಟೆ ಐತ್ರಿ.
ಒಂದ್ ಎಕರೆಕ 40 ಟನ್ ಐತ್ರಿ ಅದು ಹೋದ ವರ್ಷ.
ಹಾ ರೀ.
ಅದನ್ನೆಲ್ಲ ನಾವು ತೆಗೆದು 3 ವರ್ಷ ಆಗೈತ್ರಿ ಸರ್ ಅದು. ಅದನ್ನ ತೆಗೆದು ಬಿಟ್ಟಿವಿ. ಅದನ್ನ ತೆಗೆದು ಕೇಸಿಂದ ಇದನ್ನ ಮಾಡಿದ್ವಿ.
ಹಾ ರೀ.
ಈ 10,001 ಹಚ್ಚಿ ಹೊಸ ಬೀಜ, ಅದಕ್ಕಿಂತ ಇದು ಭಾರಿ ಬಂದತಿ, ಚಲೋ ಇದು ಒಳ್ಳೇದಾಗೈತಿ. ಇದರಿಂದ ಎಲ್ಲ ರೈತರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂತೀನಿ. ನೆಟ್ಸರ್ಫ್ ಕಂಪ್ನಿಯಿಂದ ನಮ್ಗೆ ಚಲೋ ಆಗೈತಿ.
ಈಗ ಒಟ್ಟು ಕಬ್ಬು ಎಲ್ಲಾ ಕಡೆ ಹೆಂಗ ಐತ್ರಿ ಅದಾರ ಕಬ್ಬು ರೀ?
ಹಾ, ಅಷ್ಟು ಕಡೆ ಇಡೀ ಹೊಲನ ಹಿಂಗೈತಿ ಸರ್. ಎಲ್ಲ ಕಡೆ ಸೇಮ್ ಸರ್.
5 ತಿಂಗಳ ಕಬ್ಬ್ರಿ ಇದು.
5 ತಿಂಗಳ ಕಬ್ಬು ಸರ್. ಇನ್ನೂ 6 ತಿಂಗಳು ಹೋಗುತ್ತೆ ಸರ್. 11 ತಿಂಗಳ ಮೇಲೆ 12 ತಿಂಗಳು ಕಡಿತಾರೆ.
ಅವಾಗ ಕಟಾವ್ ಆಗುವಂಥದ್ದು.
ಹ್ಞೂ ಸರ್.
ಒಂದು ಒಳ್ಳೆ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿರೋದಾರ.
ಹ್ಞೂ ಸರ್.
ಇದೇ ರೀತಿ ನೀವು ಎಲ್ಲಾ ರೈತ ಬಾಂಧವರಿಗೆ, ಯಾಕಂದ್ರೆ ನೀವೊಬ್ರ ಪೂಜ್ಯರಾಗಿರೋದ್ರಿಂದ ನಿಮ್ಮತ್ತೆ ಬರ್ತಕ್ಕಂತ ಎಲ್ಲಾ ರೈತರಿಗೂ ಸಹಿತ ಸಾವಯವ ಕೃಷಿ ಕಡೆ ಅವ್ರಿಗೆ ಒಲವು ತೋರಿಸ್ತಾರಂತ ನಮ್ಮ ಕಡೆಯಿಂದ ಒಂದು ಮನವಿ ಮಾಡ್ಕೊಂತೀವಿ.
ಹ್ಞೂ ಸರ್. ಹ್ಞೂ ರೀ. ಈಗ ಆಲ್ರೆಡಿ ಕೇಳ್ಯಾರ ಸರ್.
ಹಾ ರೀ.
ನೀವು ಇದನ್ನ ಕಡಿಸಿ 20 ಗುಂಟೆಕ ಎಷ್ಟು ಟನ್ ಆಗುತ್ತೆ ಅಂತ ತಿಳ್ಕೊರಿ ಸರ್ ಅಜ್ಜರ. ಅದಾದ್ಮೇಲೆ ಇಕ್ಕಟ್ ನಾವು ನರ್ಸರ್ ಕಂಪ್ನಿ ಬಳಸೇ ಬಳಸ್ತೀವಿ ಅನ್ನೋದೊಂದು ನಂಬಿಕೆ ಐತಿ. ಯಾಕಂದ್ರೆ ನೀವು ಹೇಳೋದಕ್ಕ ಅದಾಗೋದಕ್ಕ ನಮಗ ನಂಬಿಕೆ ಬಂದೈತಿ.
ಹಾ.
ಆದ್ರೂ ನೀವು ಟನ್ನೇಜಿನ ಮ್ಯಾಗ ಹೇಳ್ತಿರಲ್ಲ, ಅವಾಗ ಚೀಟಿ ತೊಗೊಂಬರ್ರಿ, ನಾನು ನೋಡಿ ಕ್ಯಾಶಿಂದ ನಿಮ್ಗೆ ನಾವು ನರ್ಸರ್ ಕಂಪ್ನಿ ಯೂಸ್ ಮಾಡ್ತೀರಂತೆ ಎಲ್ಲ ರೈತರು ಹೇಳ್ಯಾರ ಇಲ್ಲಿ ನಮ್ಮ ಕೆಂದ್ರೊಳಗೆ.
ಮಾಡೋಣ್ರಿ ಅದಾರ, ಅದನ್ನ ಮಾಡಿ ತೋರ್ಸನ್ರಿ. 5 ತಿಂಗಳದಾಗ 14 ಗಣಿಕೆ ಬಂದೈತೆ ಅಂದ್ರಿ.
ಹ್ಞೂ ರೀ.
ಗಣಿಕಿನೂ ಸಹಿತ ಉದ್ದನು ಅದಾವ್ರಿ, ದಿಪ್ಪನು ಅದಾವ್ರಿ.
ದಿಪ್ಪನ್ ಅದಾವ್ರಿ, ಇನ್ನೂ ಬೆಳಿತೈತ್ರಿ, ಇನ್ನೂ ಬೆಳವಣಿಗೆ ಐತ್ರಿ.
ಸದ್ಯಕ್ಕ ಇನ್ನೂ ಬೆಳವಣಿಗೆ ಐತ್ರಿ. ಅವ್ರ ಏನ್ ನಿಮ್ ಜೊತೆ ಚಾಲೆಂಜ್ ಮಾಡ್ಯಾರ ಅಂತ ಯಾರತ್ತಾರ್ರಿ, ಅವ್ರಿಗೆ ನಿಜವಾಗ್ಲೂ ಚಾಲೆಂಜ್ ಸಕ್ಸಸ್ ಮಾಡಿ ತೋರ್ಸನ್ರಿ.
ಹಾ, ಚಾಲೆಂಜ್ ಐತ್ರಿ ಸರ್. ಏನ್ ಹಾಕಿರ ಅಂತ ಕೇಳಿದ್ರೆ ನಾನು ನೆಟಸರ್ಫ್ ಕಂಪ್ನಿ ಯೂಸ್ ಮಾಡೀನಿ. ಹೋದ ಸಲ ಅಂತೂ ನಾವು ಬೇರೆ ಬೇರೆ ಹಾಕಿದ್ವಿ, ಸಗಣಿ ಗೊಬ್ಬರ ಹಾಕಿದ್ವಿ, ಅದಕ್ಕಿಂತ ಇದು ಹೆಚ್ಚು ಬಂದೈತಿ ರೀ ಈಗಿಂದ ಲೆಕ್ಕಕ್ಕೆ ನೋಡಿದ್ರೆ.
ಆಯ್ತು ರೀ, ಒಂದ್ ಒಳ್ಳೆ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ನಿಮಗ ವೈಯಕ್ತಿಕವಾಗಿ ನನ್ನ ಕಡೆಯಿಂದ ಮತ್ತು ನಮ್ಮ ನೆಟ್ಸರ್ಫ್ ಇಡೀ ಕಂಪನಿ ಮ್ಯಾನೇಜ್ಮೆಂಟ್ ಟೀಮ್ ಕಡೆಯಿಂದ ನಿಮ್ಗೆ ಒಂದು ತುಂಬ ಧನ್ಯವಾದ ಹೇಳ್ತೇನೆ.
ಹ್ಞೂ ರೀ. ಹ್ಞೂ ಹ್ಞೂ, ನಮಸ್ಕಾರ.
ನಮಸ್ಕಾರ.